Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ನನ್ನ ಮಗಳಿಗೆ ಕೂದಲು ತೆಗ್ಸೋಕ್ಕೆ ಹೋಗ್ತಾ ಇರುವ ವಿಡಿಯೋ. ಹಾಗೆಯೇ ಮಾರಿಕಾಂಬ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಇವಾಗ ನಾವು ಫಸ್ಟು ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಸ್ಯಾಟರ್ಡೇನೇ ಹೊರಟಿದ್ವಿ ಸಿರ್ಸಿಯಿಂದ, ಯಾಕಂದರೆ ಸಂಡೇ ದಿನ ಅವಳಿಗೆ ಕೂದಲು ತೆಗೆಯೋದಿತ್ತು, ಅಂದರೆ ಶ್ರೀರಾಮನವಮಿ ದಿನ. ಆಲ್ರೆಡಿ ಇವಾಗ ಕೂದಲು ತೆಗ್ಸಾಗಿದೆ. ಸೊ ನಾನು ಇವತ್ತು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇದು agumbe Ghat ರೂಟು. ನಾವು ಈ ಕಡೆಯಿಂದಲೇ ಹೋಗ್ತಾ ಇದ್ದೀವಿ, ಸ್ವಲ್ಪ ಹತ್ತಿರ ಆಗುತ್ತೆ ಆ ಕಡೆಯಿಂದ, ಹಾಗಾಗಿ ಅಲ್ಲಿಂದ ಹೊರಡ್ತಾ ಇದ್ದೀವಿ. Hair pin bend Agumbe route ಮುಗಿದ ಮೇಲೆ ಕೆಳಗೆ ಅಂದರೆ ಡೌನಲ್ಲಿ ಒಂದು ದೊಡ್ಡದಾದ ಹೋಟೆಲ್ ಸಿಗುತ್ತೆ, ಸೀತಾ ನದಿ ಅಂತ. ಸೊ ಆ ಹೋಟೆಲ್ಗೆ ಹೋದ್ವಿ ತಿಂಡಿಯನ್ನು ತಿನ್ನೋಕ್ಕೆ.
ಕಾಶನ್ ಮುಖನೇ ಕಾಣ್ತಿಲ್ಲ ಪಾಪ. ಕಾಶದೊಂದು ವಿಡಿಯೋ ಮಾಡ್ತೀನಿ ರೀ, ಹೋಗೋಕ್ಕಿಂತ ಮುಂಚೆ ಕೂದಲಿರಲ್ಲ, ಆಮೇಲೆ ಬೋಳು ಗುಂಡಿ ಆಗ್ತಲೆ.
ನಾವು ತೀರ್ಥಹಳ್ಳಿಯಿಂದ ಹೊರಟಾಗ ಆರು ಗಂಟೆ ಆಗಿತ್ತು. ಬೆಳ ಬೆಳಿಗ್ಗೆ ಸ್ನಾನವನ್ನು ಮಾಡಿದ್ದು, ಐದು ಗಂಟೆಗೆ ಎದ್ದು ಹಾಗೆಯೇ ಕಾಶ್ವಿಗೆಲ್ಲ ಸ್ನಾನ ಮಾಡಿಸಿ ಕರ್ಕೊಂಬರ್ಬೇಕಂದ್ರೆ ಆರು ಗಂಟೆ ಆಗಿತ್ತು. ಸೊ ಇವಾಗ ಕಾಶ್ವಿ ಫುಲ್ ನಿದ್ದೆಗಣ್ಣಲ್ಲಿದ್ದಾಳೆ, ನೀವು ನೋಡ್ತಿರ್ಬೋದು. ಸೊ ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟೊಂದು ಚೆನ್ನಾಗಿದೆ ಅಂದರೆ ಜಾಗ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಗ್ರೀನಾಗಿ ಇದೆ. ನಮಗೆ agumbe Ghat ಮುಗಿದಿದ ತಕ್ಷಣ ಇದು ಸಿಗುತ್ತೆ ಸೀತಾನದಿ ಹೋಟೆಲ್. ಸೀತಾನದಿ ಹೋಟೆಲ್ ಬೆಳಿಗ್ಗೆನೇ ಓಪನ್ ಆಗಿಬಿಡುತ್ತೆ. ಹಾಗೆಯೇ ನಾವು ಇಡ್ಲಿ ವಡೆ ತೊಗೊಂಡ್ವಿ, ಕಾಶ್ವಿಗೆ ಸ್ವಲ್ಪ ಕಷಾಯವನ್ನು ತೊಗೊಂಡ್ವಿ. ಹಾಗೆಯೇ ನಮ್ಮ ಅತ್ತೆ ಮಾವ ಅವರು ಟೀಯನ್ನು ಕುಡಿದ್ರು. ಸೊ ನಾವು ಕೂಡ ಅಷ್ಟೇ ಕಷಾಯನ ಕುಡಿದ್ವಿ. ಸೊ ನಾವೆಲ್ಲಾದರೂ ದೂರ ಜರ್ನಿ ಹೊರಟಿದ್ರೆ ಈ ಥರ ಬೆಳ ಬೆಳಿಗ್ಗೆ ಹೋಗಬೇಕು. ನವಿಲುಗಳನ್ನೆಲ್ಲ ನೋಡ್ಬೋದು, ಎರಡು ನವಿಲು ಹೋಗ್ತಾ ಇತ್ತು. ಹಾಗೆಯೇ ಕಾಡು ಕೋಣ ಕೂಡ ಇತ್ತು ಒಂದು ಕಡೆ, ಬಟ್ ನಮಗೆ ಅಷ್ಟು ಬೇಗ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಹಾಗಾಗಿ ಹೋಗ್ಬಿಡ್ತು ಅದು. ಹಾಗೆಯೇ ಅಂತೂ ಇಂತೂ ಫೈನಲ್ ಆಗಿ ನಾವು ಧರ್ಮಸ್ಥಳ ರೀಚ್ ಆದ್ವಿ. ಇದು ಬಂದು ನೇತ್ರಾವತಿ ನದಿ ಇರುವಂತಹ ಸ್ಥಳ. ತುಂಬ ಅಂದರೆ ತುಂಬ ರಶ್ ಆಗಿತ್ತು, ಯಾಕಂದರೆ ಆವತ್ತು ಶ್ರೀರಾಮನವಮಿ ಇತ್ತಲ್ವ ಸಂಡೇ ದಿನ. ಹಾಗಾಗಿ ನಾವು ಮತ್ತು ನೇತ್ರಾವತಿ ನದಿ ಹತ್ತಿರ ಇಳ್ಕೊಂಡಿಲ್ಲ, ಯಾಕಂದರೆ ಮಗು ಬೇರೆ ಇತ್ತಲ್ವ, ಸೊ ಕಿರಿಕಿರಿ ಆಗುತ್ತೆ, ಮತ್ತು ರಶ್ ಜನ ಕೂಡ ಇದ್ದರು. ಸೊ ಧರ್ಮಸ್ಥಳ ಅಂದ ತಕ್ಷಣ ಹಾಗೆಯೇ ಧರ್ಮಸ್ಥಳ ರೀಚ್ ಆದ ತಕ್ಷಣ ನಮಗೆ ಫಸ್ಟ್ ಅಂದರೆ ಎಲ್ರಿಗೂ ನೆನಪಾಗಿದ್ದು ಸೌಜನ್ಯ. ಹಾಗೆಯೇ ತುಂಬ ಬೇಜಾರು ಕೂಡ ಆಯಿತು.
ಸೊ ಇವಾಗ ದೇವಸ್ಥಾನದ ಎಂಟ್ರೆನ್ಸ್ಗೆ ಬಂದ್ವಿ, ಅಂದರೆ ಮಂಟಪದ ಹತ್ತಿರ ಕಾರನ್ನು ಪಾರ್ಕ್ ಮಾಡಿ ಅವಳಿಗೆ ಕೂದಲನ್ನು ತೆಗೆಸಿ ನೆಕ್ಸ್ಟು ದೇವರ ದರ್ಶನಕ್ಕೆ ಹೋಗಬೇಕು. ದೇವಸ್ಥಾನದ ಎಂಟ್ರೆನ್ಸಿಂದ ಅಂದರೆ ಮಂಟಪದಿಂದ ಲೆಫ್ಟ್ ಸೈಡ್ಗೆ ಬಂದರೆ, ಈ ಕಡೆ ಬಂದರೆ ಮುಡಿ ಕೊಡುವ ಪ್ಲೇಸ್ ಬರುತ್ತೆ. ಹಾಗೆಯೇ ರೈಟ್ ಸೈಡ್ಗೆ ಹೋದರೆ ದೇವರ ದರ್ಶನಕ್ಕೆ ಹೋಗ್ಬೋದು. ಸೊ ನಾವು ಮುಡಿ ಕೊಡೋದಿತ್ತಂತ ಈ ಕಡೆ ಬಂದ್ವಿ. ಸೊ ಇಲ್ಲಿ ಬಂದು ರೀಚ್ ಆದ್ವಿ. ಇವಾಗ ಕಾರನ್ನು ಕೂಡ ಪಾರ್ಕ್ ಮಾಡಿದ್ದೀವಿ.
ಚಪ್ಪಲಿ ಹಾಕಿಕೊಂಡೇ ಬನ್ನಿ ಅಂತ ಇದೆಯಲ್ಲ ಇಲ್ಲಿ, ಇಲ್ಲಿ ಬೋರ್ಡೆ ಹಾಕಿದ್ದಾರೆ.
ಸೊ ನೀವಿಲ್ಲಿ ಬೋರ್ಡನ್ನು ನೋಡಿರ್ಬೋದು. ಕೂದಲು ತೆಗೆಸೋಕೆ ಹೋಗುವ ಸ್ಥಳದಲ್ಲಿ ನಾವು ಚಪ್ಪಲಿ ಹಾಕ್ಕೊಂಡೇ ಒಳಗೆ ಹೋಗಬೇಕು, ಯಾಕಂದರೆ ಕೂದಲೆಲ್ಲ ಬಿದ್ದಿರುತ್ತೆ, ಅದು ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಕ್ಲೀನ್ ಆಗಲ್ಲ. ಹಾಗೆಯೇ ನಾವು ಒಂಬತ್ತುವರೆಗೆ ಬಂದು ರೀಚ್ ಆದ್ವಿ. ಸೊ ನಾವು ಮುಡಿ ಕೊಡೋಕ್ಕೆ ಹೋದಾಗ ಕ್ಲೋಸ್ ಆಗಿತ್ತು. ನಾವಿಲ್ಲಿ ನಿಂತ್ಕೊಂಡಿದ್ದೀವಿ ಇವಾಗ, ಯಾಕಂದರೆ ಬೆಳಗ್ಗೆಯಿಂದ ಒಂದು ಶಿಫ್ಟ್ ಆಗಿರುತ್ತಂತೆ ಆರು ಗಂಟೆಯಿಂದ ಒಂಬತ್ತುವರೆ ತನಕ. ಸೊ ಹಾಗಾಗಿ ಅವರು ಕ್ಲೀನೆಲ್ಲ ಮಾಡೋದಿರುತ್ತೆ. ಕ್ಲೀನ್ ಆದಮೇಲೆ ಮತ್ತೆ ಹತ್ತು ಗಂಟೆಯಿಂದ ಓಪನ್ ಮಾಡ್ತಾರೆ. ನೆಕ್ಸ್ಟ್ ಹತ್ತು ಗಂಟೆಗೆ ಓಪನ್ ಆಯಿತು, ನಾವು ಒಳಗೆ ಬಂದ್ವಿ. ಇವಾಗ ಕಾಶ್ವಿಗೆ ಕೂದಲನ್ನು ತೆಗೆಸ್ಬೇಕಂದ್ರೆ ದೊಡ್ಡ ಹರಸಾಹಸನೇ ಮಾಡಾಯಿತು. ಹಾಗೆಯೇ ಅವಳು ತುಂಬ ಅಳ್ತಿದ್ಲು, ಅದಕ್ಕೆ ನನ್ನ ಕಾಲ ಮೇಲೆ ಕೂರಿಸ್ಕೊಂಡು ಕೂದಲನ್ನು ತೆಗೆದಿದ್ದು. ಮತ್ತು ಅವಳಿಗೆ ಕೂದಲನ್ನು ಪಾರ್ಟ್ ಪಾರ್ಟ್ ಥರ ಮಾಡಿ ಜುಟ್ಟ ಹಾಕಿ ಆಮೇಲೆ ಕೂದಲನ್ನು ತೆಗೆದಿದ್ದು. ಇನ್ನೊಂದು ಏನಂದರೆ ತೆಗಿಯೋಕ್ಕೆ ಬಿಟ್ಟಿರಲಿಲ್ಲ. ನೆಕ್ಸ್ಟು ಅವಳಿಗೆ ಪುಣ್ಯಕೋಟಿ ಸಾಂಗನ್ನು ಹಾಕಿದ ಮೇಲೆ ಸ್ವಲ್ಪ ಸುಮ್ಮನಾದ್ಲು, ಆಮೇಲೆ ಕೂದಲನ್ನು ತೆಗೆದಿದ್ದು. ಅಂತೂ ಇಂತೂ ಫೈನಲ್ ಆಗಿ ಕೂದಲು ತೆಗೆಸಿ ಆಯಿತು.
ಮಂಡೆ.
ಚಿಕ್ಕ ಮಕ್ಕಳಿಗೆ ಕೂದಲನ್ನು ತೆಗಿಬೇಕಂದ್ರೆ ನಿಜವಾಗ್ಲೂ ತುಂಬ ಕಷ್ಟ, ಯಾಕಂದರೆ ತುಂಬ ಸಲ ತಿರುಗ್ತಾ ಇರ್ತಾರೆ ಅವರು ಕಂಟಿನ್ಯೂಯಸ್ ಆಗಿ. ಸ್ವಲ್ಪ ಗಾಯ ಆಗಿಬಿಟ್ರು ಮತ್ತು ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಎಳೆ ಇರುತ್ತಲ್ವ ತಲೆಯೆಲ್ಲ. ಹಾಗಾಗಿ ನನಗೂ ಕೂಡ ತುಂಬ ಭಯ ಆಗಿತ್ತು ಅವಳನ್ನು ಹಿಡ್ಕೊಂಡು. ಅಂತೂ ಇಂತೂ ಮುಗಿದ ಮೇಲೆ ತುಂಬ ಖುಷಿ ಆಯಿತು.
ಕಾಶ್ವಿ, ಕಾಶ್ವಿ ಚೆಂದ ಕಾಣ್ತಾಳೆ ಕಾಶ್ವಿ, ನೋಡು ಕಾಶು.
ಬಾಬು.
ಕಾಶ್ವಿಗೆ ಕೂದಲೆಲ್ಲ ತೆಗೆಸಿ ಆದಮೇಲೆ ಎಲ್ಲರೂ ಹೋಟೆಲ್ಗೆ ಹೋಗಿ ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಸಮರ್ ಆಗಿರೋದ್ರಿಂದ ತುಂಬ ಬಿಸಿಲಿತ್ತು. ನಾವು ದೇವರ ದರ್ಶನಕ್ಕೆ ಹೋಗಬೇಕಂದ್ರೆ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿತ್ತು. ಸ್ಪೆಷಲ್ ಟಿಕೆಟನ್ನು ತಗೊಂಡು ನಾವು ದರ್ಶನಕ್ಕೆ ಹೋದ್ವಿ.
ನಾವು ಟೂ ಹಂಡ್ರೆಡ್ ರುಪೀಸ್ ಸ್ಪೆಷಲ್ ಟಿಕೆಟನ್ನು ತೊಗೊಂಡಿದ್ವಿ, ಯಾಕಂದರೆ ತುಂಬ ರಶ್ ಇತ್ತು ಮತ್ತು ನಮ್ಮದು ಕೂದಲು ತೆಗೆಸೋದೆಲ್ಲ ಇತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮತ್ತು ಮುಂಚೆ ಹಂಡ್ರೆಡ್ ರುಪೀಸ್ ಇತ್ತು, ಇವಾಗ ಟೂ ಹಂಡ್ರೆಡ್ ರುಪೀಸ್ ಮಾಡಿದ್ದಾರೆ. ಬಟ್ ತುಂಬ ಚೆನ್ನಾಗಿ ಫೆಸಿಲಿಟೀಸನ್ನು ಮಾಡಿದ್ದಾರೆ. ಇವಾಗ ದೊಡ್ಡದಾದ ರೂಮ್ ಇರುತ್ತೆ, ನೀವು ನೋಡ್ತಿರ್ಬೋದು. ಇಲ್ಲಿಂದ ಒಳಗೆ ಹೋಗಬೇಕು. ರೂಮಲ್ಲಿ zone one, zone two, zone three ಅಂತ ಇರುತ್ತೆ, ಆ ಥರನೇ ಬಿಡ್ತಾರೆ. ದೊಡ್ಡ ಎಲ್ ಇ ಡಿ ಇರುವಂತಹ ಇದು ಇರುತ್ತೆ, ಟಿ ವಿ ಇರುತ್ತೆ. ನೆಕ್ಸ್ಟ್ ಬಂದು ಅಲ್ಲಿ ಕೂತ್ಕೊಳ್ಳೋಕ್ಕೆ ಚೇರ್ ಇರುತ್ತೆ, ಮತ್ತು ತಿನ್ನೋಕ್ಕೆ ನಾವು ಏನಾದ್ರು ತೊಗೊಂಡು ತಿನ್ಬೋದು, ಸ್ನ್ಯಾಕ್ಸ್ ಇರುತ್ತೆ, ಮತ್ತು ಕೋಲ್ಡ್ ಡ್ರಿಂಕ್ಸ್ ಇರುತ್ತೆ. ನೆಕ್ಸ್ಟು ಫ್ಯಾನ್ ಇದೆ, ಹಾಗೆಯೇ ವಾಶ್ರೂಮ್ ಫೆಸಿಲಿಟೀಸ್ ಕೂಡ ಇದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಫ್ರಂಟಿಂದ ಯಾವ ಥರ ಇದೆ ಅಂತ.
Every day, thousands
so ನೀವಿಲ್ಲಿ ನೋಡ್ತಿರ್ಬೋದು, ಈ ರೀತಿಯಾಗಿ ನಾವು ಆರಾಮಾಗಿ ಕುತ್ಕೋಬೋದು. ಏಜ್ ಆದವರಿಗಾಗಿರ್ಬೋದು ಅಥವಾ ಚಿಕ್ಕ ಚಿಕ್ಕ ಮಕ್ಕಳಿದ್ದವರಿಗೆಲ್ಲ ಇದು ಹೆಲ್ಪ್ ಆಗುತ್ತೆ.
And kitchen are high on the mega scale.
ಹಾಗೆಯೇ ಫೈನಲ್ ಆಗಿ ದೇವ್ರ ದರ್ಶನ ಕೂಡ ಆಯಿತು. ಸೊ ಕಾಶ್ವಿ ಅಂತೂ ತುಂಬ ಹತ್ಬಿಟ್ಲು.
ಅಯ್ಯೋ, ಎಷ್ಟು ರಶ್ ನೋಡು ಮಗ.
ಸೊ ಈ ಟೈಮಲ್ಲಿ ತುಂಬ ಸೆಕೆ ಕೂಡ ಇರುತ್ತೆ, ಹಾಗಾಗಿ ಕಾಶ್ವಿ ತುಂಬ ಹತ್ಬಿಟ್ಲು. ಫಸ್ಟ್ ಅವಳು ತುಂಬ ಕಂಟ್ರೋಲ್ ಮಾಡ್ಕೊಂಡಿದ್ಲು, ಬಟ್ ಆಮೇಲೆ ಆಮೇಲೆ ಅವಳಿಗೆ ಆಗಲೇ ಇಲ್ಲ. ನೆಕ್ಸ್ಟು ಸೆಕ್ಯೂರಿಟಿಗಳು ಕೂಡ ಅಷ್ಟೇ, ನೀವು ಹೋಗಿ ಕ್ಯೂ ಅಲ್ಲಿ ನಿಲ್ಲೋದು ಬೇಡ ಊಟಕ್ಕೆ ಅಂತ ಅಂದರು. ಹಾಗಾಗಿ ನಮಗೆ ಕ್ಯೂ ಏನೂ ಇರಲಿಲ್ಲ. ಆಮೇಲೆ ಡೈರೆಕ್ಟಾಗಿ ಊಟಕ್ಕೆ ಹೋದ್ವಿ.
ಇಲ್ಲೊಂದು ಎಷ್ಟು ವಿಡಿಯೋ.
ಸೊ ನೆಕ್ಸ್ಟು ದರ್ಶನ ಎಲ್ಲ ಮುಗಿದ್ಮೇಲೆ ಕೆಲವೊಂದು ಫೋಟೋಸ್ ತೊಗೊಂಡು ಪ್ರಸಾದವನ್ನು ತೊಗೊಂಡು ಹೋಟೆಲಿಗೆ ಹೋಗಿ ಮತ್ತೆ ಡ್ರೆಸ್ಸನ್ನು ಚೇಂಜ್ ಮಾಡಿ ಇವಾಗ ನಾವು ಹೊರಡ್ತಾ ಇದ್ವಿ, ಚೆಕ್ಔಟನ್ನು ಮಾಡಿದ್ವಿ. ಹಾಗೆಯೇ ಈ ಮಹಾದೇವ ಶಿವ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.